ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆರವರ ಸಹಭಾಗಿತ್ವದಲ್ಲಿ ರೈತರ ಪರ ನಾಯಕ, ಅಭಿವೃದ್ಧಿಯ ಚಿಂತಕರು, ತಾಲೂಕು ರೈತ ಸಂಘದ ಅಧ್ಯಕ್ಷರು ನಂಬಿಹಳ್ಳಿ ಏನ್ ಜಿ ಶ್ರೀರಾಮರೆಡ್ಡಿ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ ವೀರಭದ್ರಸ್ವಾಮಿ ಹಾಗೂ ಎಲ್ಲಾ ರೈತ ಸಂಘದ ಗೌರವಾನ್ವಿತರು, ಪದಾಧಿಕಾರಿಗಳ ವ್ಯಾಪ್ತಿ ಎಲ್ಲ ರೈತರು, ಜನಸಾಮಾನ್ಯರ ಸಮ್ಮುಖದಲ್ಲಿ ಕೆಸಿ ವ್ಯಾಲಿ ನೀರಿನ ವಿಚಾರ, ಎತ್ತಿನಹೊಳೆ ನೀರಿನ ವಿಚಾರ, ಕೆರೆಗಳಿಗೆ ನೀರು ತುಂಬುವ ವಿಚಾರ, ಹೀಗೆ ಹಲವಾರು ರೈತರ ಸಮಸ್ಯೆಗಳ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರವರಿಗೆ ರೈತರ ಪರ ಮನವಿ ಪತ್ರ ರವಾನಿಸಲು ಈ ದಿನ ತಾಲೂಕು ರೈತ ಸಂಘದ ವತಿಯಿಂದ ತಾಲೂಕು ತಹಸೀಲ್ದಾರ್ ಸುಧೀಂದ್ರರವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಆಗ್ತಾ ಇದೆ. ನೇರವಾಗಿ ಅಧಿಕಾರಿಗಳ ಸಮ್ಮುಖದಲ್ಲಿ ಆ ಒಂದು ಪರಿಹಾರವನ್ನು ಹುಡುಕೋದಕ್ಕೆ ಒಂದು ಕೆಲಸ ಮಾಡಿ ಅಂತೇಳಿ ಇದು ಬಂದಾಗಿಂದ ಹೇಳ್ತಾ ಇದ್ದೀವಿ. ಇಂಥ ಬೇಜವಾಬ್ದಾರಿ ತಹಸೀಲ್ದಾರ್ ನಮ್ಮ ತಾಲೂಕಿಗೆ ಬಂದಿಲ್ಲ. ಇಂಥ ಅಧಿಕಾರಿ ನಮ್ಮ ತಾಲೂಕಿನ ಬೇಗ ಆದಷ್ಟು ಬೇಗ ತೊಲಗಲಿ ಅಂತೇಳಿ ನಮ್ಮ ರೈತ ಸಂಘಟನೆಯಿಂದ ಮುಂದಿನ ದಿನಗಳಲ್ಲಿ ಹೋರಾಟನೂ ಮಾಡ್ಬೇಕಾಗ್ತದೆ, ಮಾಡ್ತೀವಿ. ನಮ್ಗೆ ಈಗ ಸದ್ಯಕ್ಕೆ ಕೆ ಸಿ ವ್ಯಾಲಿ ನೀರು ಏನು ಇದು ನೂರ ಎಂಬತ್ತು ಎಂ ಎಲ್ ಡಿ ಯಾಕೆ ಬರ್ತಾ ಇಲ್ಲ, ಅದಕ್ಕೆ ಮಾಹಿತಿ ಬೇಕು. ಮತ್ತೆ ನಮ್ಮ ತಾಲೂಕಿಗೆ ಕೂಟಳ್ಳಿಯಲ್ಲಿ ನೀರು ಪ್ರಾರಂಭ ಆದ್ರೆ ಪೈಪ್ ಲೈನ್ ಮುಖಾಂತರ ಈ ಕಡೆ ಆಲ್ವಾಟ, ತನ್ನ ನಂಬಿಹಳ್ಳಿ, ಆ ಕಡೆ ವೈವಾಸ್ಕೋಟೆ ಈ ಭಾಗಕ್ಕೆ ನೀರು ಹರಿಸ್ಬೇಕು.
ಸಾವಿರದ ಇನ್ನೂರು ಕೋಟಿ ಖರ್ಚು ಮಾಡಿ ಕೆ ಸಿ ವ್ಯಾಲಿ ನೀರನ್ನ ತಂದರೂ ಸಹ ನಮ್ಮ ತಾಲೂಕಿಗೆ ಸುಮಾರು ಎರಡು ವರ್ಷಗಳಿಂದ ನೀರು ನಿಲ್ಲಿಸಿದ್ದಾರೆ. ಆ ನೀರನ್ನ ಕೂಡಲೇ ನಮಗೆ ನಮ್ಮ ತಾಲೂಕು ಹರಿಸಬೇಕು ಅನ್ನೋದು ಒಂದನೇ ಒತ್ತಾಯ. ಎರಡನೇದು, ಸುಮಾರು ಕೋಟಿಗಳು ಖರ್ಚು ಮಾಡಿ ಎತ್ತಿನಹೊಳೆ ಪ್ರಾಜೆಕ್ಟನ್ನು ಇದೇ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಗುದ್ಲಿ ಪೂಜೆ ಮಾಡಿ, ಮತ್ತೆ ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಇವಾಗ ಬಂದರೂ ಸಹ ಎತ್ತಿನಹೊಳೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಇದುವರೆಗೂ ಸಹ ಬಂದಿಲ್ಲ. ಆ ಎತ್ತಿನಹೊಳೆ ಹೋರಾಟವನ್ನ ನಾವು ಶೀಘ್ರದಲ್ಲೇ ಪ್ರಾರಂಭ ಮಾಡ್ತೀವಿ. ನಮ್ಗೆ ಯಾವುದೇ ಕಾರಣಕ್ಕೂ ನಾವು ನೀರಿದ್ರೇನೆ ಜನ ಬದುಕೋದು. ನೀರು ಬೇಕಾಗಿರೋದ್ರಿಂದ ಎತ್ತಿನಹೊಳೆ ಹೋರಾಟ ಮತ್ತು ಕೆ ಸಿ ವ್ಯಾಲಿ ಹೋರಾಟ ನಿರಂತರವಾಗಿ ಮಾಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ ಸರ್.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ರೈತ ಸಂಘ. ಇವತ್ತು ಶ್ರೀನಿವಾಸಪುರ ತಾಲೂಕು ಕಚೇರಿ ಮುಂದ್ಗಡೆ ನಾವು ಧರಣಿಯನ್ನು ಮಾಡ್ತಾ ಮಾಡಿರೋ ಉದ್ದೇಶ ಏನಂದ್ರೆ, ಏನು ಕೆ ಸಿ ವ್ಯಾಲಿ ನಮ್ಮ ಹೋರಾಟದ ಫಲ ಕೋಲಾರ ಜಿಲ್ಲೆಗೆ ಬಂತು. ಆದರೆ ಎರಡು ವರ್ಷಗಳಿಂದ ಯಾವ ಕೆರೆಗಳಿಗೂ ಕೆ ಸಿ ವ್ಯಾಲಿ ನೀರು ಹರಿತಾ ಇಲ್ಲ ನಮ್ಮ ತಾಲೂಕಿನಲ್ಲಿ. ಬೇರೆ ತಾಲೂಕುಗಳು ಹರಿತಾ ಇದೆ, ನಮ್ಮ ತಾಲೂಕಿಗೆ ಹರಿದಿರೋ ಕಾರಣ ಏನು? ನಾನ್ನೂರು ಎಮ್ ಎಲ್ ಡಿ ನೀರು ಬರಬೇಕಾಯಿತು, ಆದರೆ ಇನ್ನೂರ ಹತ್ತು ಇನ್ನೂರ ಇಪ್ಪತ್ತು ಎಮ್ ಎಲ್ ಡಿ ನೀರು ಮಾತ್ರ ಬರ್ತಾ ಇದೆ ಅಂತೇಳಿ ಮಾಹಿತಿ ಇದೆ. ಇನ್ನು ನೂರ ಎಂಬತ್ತು ಎಮ್ ಎಲ್ ಡಿ ನೀರು ಯಾಕೆ ಬರ್ತಾ ಇಲ್ಲ? ಯಾಕೆ ನಮ್ಮ ತಾಲೂಕಿನಲ್ಲಿ ಕೆರೆಗಳಿಗೆ ನೀರು ಹರಿಸ್ತಾ ಇಲ್ಲ? ಇದಕ್ಕೆ ಅಧಿಕಾರಿಗಳು ಬೇಜವಾಬ್ದಾರಿನ ಇಲ್ಲ ರಾಜಕಾರಣಿಗಳು ಬೇಜವಾಬ್ದಾರಿನ? ಇದ್ರ ಕಡೆ ಹೆಚ್ಚಾಗಿ ಗಮನ ಹರಿಸ್ಬೇಕು. ಮುಖ್ಯಮಂತ್ರಿಗಳಿಗೆ ಈಗ ಇವತ್ತಿನ ದಿವಸ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಮನವಿ ಪತ್ರವನ್ನು ಕಳಿಸ್ಕೊಟ್ಟಿದ್ದೀವಿ. ತಕ್ಷಣ ಇದು ಈ ಮನವಿ ಪತ್ರವನ್ನು ನೋಡಿ ಸ್ಪಂದನೆ ಮಾಡಬೇಕು. ಏನು ನಮ್ಮ ಅಂತರ್ಜಲ ಕುಸಿತಾ ಇದೆ, ಸಾವಿರ ಸಾವಿರದ ಎಂಟುನೂರು ಎರಡು ಸಾವಿರ ಅಡಿಗಳು ಕುಸಿದಂಥ ಏನು ಅಂತರ್ಜಲ ಇವತ್ತಿನ ದಿವಸ ಕೆ ಸಿ ವ್ಯಾಲಿ ನೀರು ಹರಿದ ಮೇಲೆ ಮುನ್ನೂರು ನಾನ್ನೂರು ಅಡಿಗೆ ನೀರು ಬರ್ತ ಸಿಗ್ತಾ ಇತ್ತು. ಇವತ್ತು ಅದೇ ಅಧೋಗತಿಗೆ ಇಳಿತಾ ಇದೆ. ಆ ಅದಕ್ಕೆ ಅವಕಾಶ ಕೊಡಬಾರ್ದು, ರೈತರನ್ನ ಕಾಪಾಡಬೇಕು, ರೈತರು ಬೆಳೆದಂಥ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗಬೇಕು ಅಂತೇಳಿ ಮುಖ್ಯಮಂತ್ರಿಗಳನ್ನ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತೀವಿ.
ಕೋಲಾರಲ್ಲಿ ಡಿ ಸಿ ಆಫೀಸಲ್ಲಿ ಮನವಿ ಮುಟ್ಟಿರೋದು, ಮತ್ತೆ ನಮಗೆ ಮುಖ್ಯಮಂತ್ರಿಗಳಿಂದ ಮತ್ತೆ ರಿಪ್ಲೈ ಬಂದಿದೆ. ಈ ತರ ನೀವು ನಿಮ್ಮ ನೀವು ಕೊಟ್ಟಿರ್ತಕ್ಕಂಥ ಅರ್ಜಿ ಬೇಡಿಕೆಯಲ್ಲಿದೆ, ಇಲ್ಲ ನೀವು ಈ ತರ ಮಾಡ್ತಾ ಇದ್ರಿ, ಈ ತರ ಇದು ಮಾಡ್ತಾ ಇದ್ರಿ. ಇದು ನೀರಾಗಬೇಕಾದ್ರೆ ಸುಮಾರು ಮೂರು ನಾಲ್ಕು ಒಂದು ಸಹ ಅಧಿಕಾರಿಗಳಿಗೆ ಆದೇಶ ನೀಡಬೇಕೆಂದು ಈ ಮೂಲಕ ವಿನಂತಿಸುತ್ತೇವೆ. ಇಲ್ಲಿ ತಾಲೂಕಿನ ರೈತ ಸಂಘದ ಎಲ್ಲಾ ಪದಾಧಿಕಾರಿಗಳು ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲಾ ರೈತರು.